ನಾನು ಗೆಲ್ತೀನಿ ಅನ್ನೋ ಹೇಳಿಕೆ ಕೊಟ್ಟವರೆ. ಸಮಬಲದ ಹೋರಾಟ ಆಗಿದೆ ಅನ್ನೋ ಅರ್ಥದಲ್ಲಿ ಮಾತನಾಡಿದ್ದಾರೆ ಸರ್. ದೇವೇಗೌಡರ ಹಠ, ಕುಮಾರಸ್ವಾಮಿಯವರ ಹಠ, ಹೇಳಿಕೆಗಳು ಡ್ಯಾಮೇಜ್ ತಂದಿದ್ದಾವೆ ಅನ್ನೋ ಆಘಾತ ಇದೆ ಅಂತ ಕೂಡ ಹೇಳಿದ್ದಾರೆ. ಎಲ್ಲೋ ಒಂದ್ ಕಡೆ ಆತ್ಮವಿಶ್ವಾಸದಿಂದ ಮಾತಾಡ್ತಾ ಇಲ್ಲ ಅವರು. ಕೂದಲೆಳೆ ಅಂತರದಲ್ಲಿ ಯಾರಾದ್ರೂ ಒಬ್ರು ಗೆಲ್ಬಹುದು, ಸಮಬಲದ ಹೋರಾಟ ಇದೆ, ಆದ್ರೂ ಹೋಪ್ ಇದೆ ಅಂತ ಮಾತಾಡ್ತಾರೆ ಸರ್. ಏನಿದೆ ಅರ್ಥ ಅಂತ?
ಈಗಾಗಲೇ ನಿಖಿಲ್ ಕುಮಾರಸ್ವಾಮಿ ಅಲ್ಲಿ ಗೆದ್ದಿದ್ದಾರೆ. ನನಗೂ ಕೂಡ ಅಲ್ಲಿ ಲೋಕಲ್, ನಾನು ಐದು ದಿನ ಅಲ್ಲಿ ಪ್ರವಾಸ ಮಾಡಿದ್ದೇನೆ, ಫೈವ್ ಡೇಸ್. ಅಲ್ಲಿಂದ ಬಂದಿರೋಂಥ ಮಾಹಿತಿ ಪ್ರಕಾರ ನಿಖಿಲ್ ಕುಮಾರಸ್ವಾಮಿ ಅವರು ಆರಾಮ್ಸೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಲೀಡಲ್ಲಿ ಗೆಲ್ತೈತೆ. ಕಡೆಯ ಐದು ದಿನಗಳು ಒಂದು ದೇವೇಗೌಡರು ಅಲ್ಲಿ ಪ್ರಚಾರಕ್ಕೆ ಬಂದು ಪ್ರತಿದಿನ ಅಲ್ಲೇ ಉಳಿದಿದ್ದು ಒಂದು ಪ್ಲಸ್ ಪಾಯಿಂಟು. ಮತ್ತು ಕಾಂಗ್ರೆಸ್ಸಿನ ನಾಯಕರುಗಳಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ ಈ ಸಂದರ್ಭದಲ್ಲಿ. ಕಾಂಗ್ರೆಸ್ಸಿನ ನಾಯಕರಿಗೆ ನನ್ನ ಅಭಿನಂದನೆಗಳು. ತಾವು ನಿಖಿಲ್ ಕುಮಾರಸ್ವಾಮಿಯನ್ನು ಗೆಲ್ಸ್ಕೊಟ್ಟಿದ್ದಕ್ಕೆ ಅಭಿನಂದನೆಗಳು. ಕರಿಯಾ I love you, ಹಾಂ ಹಾಂ ಅದನ್ನು ಸರಿಯಾಗಿ ಹೇಳಲಿಲ್ಲ. ಕರಿಯಾ ಅಂತ ಪದ ಉಪಯೋಗ ಮಾಡಿದ್ದು ಇಡೀ ಒಂದು ಗೌಡ ಜನಾಂಗಕ್ಕೆ, ಆ ಒಕ್ಕಲಿಗ ಜನಾಂಗಕ್ಕೆ ಒಂದು ರೀತಿ ಅವಮಾನ ಮಾಡಿದ್ದಾರೆ. ಎರಡನೇದು, ದೇವೇಗೌಡರನ್ನ ಕೊಂಡ್ಕೊಂತೀನಿ ಅಂತ ಒಬ್ಬ ಮಾಜಿ ಪ್ರಧಾನಿ, ದೇಶದ ಮಾಜಿ ಪ್ರಧಾನಿ, ರೈತ ನಾಯಕರಾಗಿದ್ದಂಥವ್ರು, ಮಣ್ಣಿನ ಮಗ ಅಂತ ಹೇಳ್ತಾರೆ, ಆ ಮಣ್ಣಿನ ಮಗನ ಕೊಂಡ್ಕೊಂತೀನಿ ಅಂತ ಹೇಳಿದ್ದು. ಮತ್ತು ದೇವೇಗೌಡರು ಓಡಾಡೋಕ್ಕೆ ಆಗಲ್ಲ, ನಿಂತ್ಕೊಳಕ್ಕಾಗಲ್ಲ, ಆ್ಯಂಬುಲೆನ್ಸಲ್ಲಿ I C U ಆ್ಯಂಬುಲೆನ್ಸಲ್ಲಿ ಕರ್ಕೊಂಬರ್ಬೇಕು ಅಂತ ಹೇಳಿದ್ದು. ಇವೆಲ್ಲನೂ ಕೊಟ್ಟ ಕಾಂಗ್ರೆಸ್ ಅವರು ಕೊಟ್ಟಂಥ ಬಳುವಳಿ, ಆ ಬಳುವಳಿಗೆ ಕಾಂಗ್ರೆಸ್ಗೆ ಅಭಿನಂದನೆಗಳು, ಅಭಿನಂದನೆಗಳು. ನಿಮ್ಮ ಸಹಕಾರಕ್ಕೆ ನಮ್ಮ ಅಭಿನಂದನೆಗಳು ಕಾಂಗ್ರೆಸ್ ಅವ್ರಿಗೆ.